ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಈ ವರ್ಷದ ವಾಲ್ಮೀಕಿ ಜಯಂತಿಯ ಆರ್ಥಿಕ ಶುಭಾಶಯಗಳನ್ನ ಈ ನಾಡಿನ ಜನತೆಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ನನ್ನ ಕಂಡ ಮಟ್ಟಿಗೆ ಈ ವರ್ಷ ಭಾಳ ಅದ್ಧೂರಿಯಾಗಿ ಭಾಳ ಅಚ್ಚುಮೆಚ್ಚಿನ ದಸರಾವನ್ನು ಇವತ್ತು ನಮ್ಮ ರಾಜ್ಯ ಕಂಡಂಥ ಹೆಮ್ಮೆಯ ಮುಖ್ಯಮಂತ್ರಿಯವರ ಸಾಹೇಬರ ಅಧ್ಯಕ್ಷತೆಯಲ್ಲಿ ಈ ವರ್ಷ ಅದ್ಧೂರಿ ದಸರಾ ಚೆನ್ನಾಗಿ ನಡೆದಿರುತ್ತೆ. ಅವ್ರಿಗೆ ಹೊಟ್ಟೆ ಕಿಚ್ಚು, ಆ ಬಿ ಜೆ ಪಿಯವ್ರಿಗೆ ಹೊಟ್ಟೆ ಕಿಚ್ಚು ತಡೆಯೋಕ್ಕಾಗದೆ ವಿರೋಧ ಪಕ್ಷದವರು ಆ ದಸರಾನ ಈ ಥರ ವೈಭವದಿಂದ ನಡೆಸಿದ್ರಲ್ಲ, ಅವ್ರ ಅಧ್ಯಕ್ಷತೆಯಲ್ಲಿ ಏನೂ ತೊಂದರೆ ಆಗದೆ ಸಾರ್ವಜನಿಕವಾಗಿ ಮೆಚ್ಚುಗೆ ತಗೊಂಡ್ರಲ್ಲ ಅಂತೇಳಿ ಅವ್ರಿಗೆ ಹೊಟ್ಟೆ ಕಿಚ್ಚಿಗೆ ಇವೆಲ್ಲ ಮಾತಾಡೋಕ್ಕೆ ಮಾತಾಡ್ತಾರೆ. ಈಗ ಮಕ್ಕಳು ಅದಕ್ಕೂ ಏನು ಪ್ರೋಟೋಕಾಲ್ ಪ್ರಕಾರ ಏನಿಲ್ಲ, ಸರ್ವೇ ಸಾಮಾನ್ಯ ಬರೋದು ಅದು. ಅವರು ಒಬ್ಬರು ಜನಸಾಮಾನ್ಯರ ರೀತಿಯಲ್ಲಿ ಬಂದಿರ್ತಾರೆ. ಅಂದರೆ ಅದು ಅವರು ಬಾನು ಮುಷ್ತಾಕ್ ಅವರ ವಿಚಾರ ಬಂದಂಥ ಸಂದರ್ಭದಲ್ಲಿ ಹಿಂದೆ ಹಲವಾರು ಮುಸ್ಲಿಂ ಸಮುದಾಯದವರು ದಸರಾ ಉದ್ಘಾಟನೆಯನ್ನು ಮಾಡಿರ್ತಾರೆ. ಅಂದರೆ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮದು ಸೆಕ್ಯುಲರ್ ರಾಷ್ಟ್ರ, ಜಾತ್ಯತೀತ ರಾಷ್ಟ್ರವಾದ್ರಿಂದ ಇಲ್ಲಿ ಹಿಂದೂ ಮುಸ್ಲಿಮು ಕ್ರಿಶ್ಚಿಯನ್ ಅಂತ ಏನು ಭೇದ ಭಾವ ಬರಲ್ಲ. ಪಾಸ್ ಕೇಳಿದ್ರಲ್ಲ, ಅದು ಈಗ ಪ್ರತಿ ವರ್ಷ ವಾಡಿಕೆಯಿಂದ ಐದರಿಂದ ಆರು ಲಕ್ಷ ಜನ ಸೇರ್ತಿದ್ರು. ಈ ವರ್ಷ ಹತ್ತು ಲಕ್ಷ ಜನ ಸೇರಿರೋದ್ರಿಂದ ಪಾಸ್ಗಳ ವ್ಯವಸ್ಥೆ, ಆಸನದ ವ್ಯವಸ್ಥೆ ತುಂಬ ವ್ಯವಸ್ಥೆ ಹದಗೆಡೋದ್ರಿಂದ ಒಂದು ಸ್ವಲ್ಪ ತೊಂದರೆ ಆಯಿತು. ಬಿಟ್ರೆ ಇನ್ನೇನು ಮತ್ತೆ ಬರುವಂಥ ಮುಂದಿನ ವರ್ಷ ಇದನ್ನು ಸರಿಪಡಿಸ್ಕೋಬೇಕಾಗಿ ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನು ಸಾಹೇಬ್ರಿಗೆ, ಮುಖ್ಯಮಂತ್ರಿ ಸಾಹೇಬ್ರಿಗೆ ಒಂದು ಮನವಿ ಮಾಡ್ಕೊತೀನಿ.
ಸ್ವಾಮಿಗಳು.
ನಮ್ಮ ಕೆ ನಗರ ಶಾಸಕರ ಪೂಜ್ಯ ತಂದೆಯವರಾದಂಥ ದೊಡ್ಡ ಸ್ವಾಮಿಗೌಡರು ಇವತ್ತು ನಮ್ಮ ರಾಜ್ಯ ಮುಖ್ಯಮಂತ್ರಿ ಸಾಹೇಬರ ಸಹೋದರನ ರೀತಿಯಲ್ಲಿ ಇವತ್ತು ಬರುವಂಥ ರಾಜಕೀಯವಾಗಿ ಜನಸೇವೆಗಳು, ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಬರ್ತಾಯಿದ್ದಾರೆ. ಅವ್ರದ್ದು ಹನ್ನೆರಡನೇ ತಾರೀಕು ಇದೇ ತಿಂಗಳು ಕೆ ನಗರ ಪುರಭವನದಲ್ಲಿ ಮೈದಾನದಲ್ಲಿ ಇವತ್ತು ಅವ್ರದ್ದು ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಇವತ್ತು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿ ಇವತ್ತು ಒಂದು ಇಡೀ ಕೆ ನಗರ ಅವಳಿ ಜವಳಿ ತಾಲೂಕು ಸಾಲಿಗ್ರಾಮ ಮತ್ತು ಕೆ ನಗರ ತಾಲೂಕು ಜನತೆ ಇವತ್ತು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದಾರೆ.
ಇಪ್ಪತ್ತೈದು.
ಆ ತಾಯಿ ಚಾಮುಂಡೇಶ್ವರಿ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿ ಅವರು ಜನಸೇವೆ ಮಾಡಲಿ ಅಂತ ತಾಯಿನಲ್ಲಿ ಕೇಳ್ಕೊತೀನಿ.